ಜೈಲಿನ ಬಳಿ ಹೈ ಡ್ರಾಮಾ, ದರ್ಶನ್ ಬಿಡುಗಡೆ ಮಾಡುವಂತೆ ಅಭಿಮಾನಿಯ ಆಗ್ರಹ. ಜೈಲಿನ ಬಳಿ ದರ್ಶನ್ ಫೋಟೋ ಹಿಡಿದು ಬಂದಿದ್ದ ರವಿಕುಮಾರ್. ಕರುನಾಡ ಯುವ ಸೇನೆ ರಾಜ್ಯಾಧ್ಯಕ್ಷ ರವಿಕುಮಾರ್ 101 ತೆಂಗಿನಕಾಯಿ ಹೊಡೆದು ಉರುಳು ಸೇವೆಗೆ ಯತ್ನ. ಜೈಲು ಬಳಿ ಬಂದು ದರ್ಶನ್ ಬಿಡುಗಡೆ ಮಾಡುವಂತೆ ಉರುಳು ಸೇವೆ. ಉರುಳು ಸೇವೆ ಮಾಡಲು ಮುಂದಾದಾಗ ಅಡ್ಡಗಟ್ಟಿದ್ದಾರೆ ಪೊಲೀಸರು. ತೆಂಗಿನಕಾಯಿ ಹೊಡೆಯದಂತೆ ಅಡ್ಡಗಟ್ಟಿದ್ದಾರೆ ಪೊಲೀಸರು. ದರ್ಶನ್ ಯಾವುದೇ ತಪ್ಪು ಮಾಡಿಲ್ಲ, ಅವರನ್ನ ಬಿಡುಗಡೆ ಮಾಡುವಂತೆ ಅಭಿಮಾನಿಯ ಒತ್ತಾಯ. ಕರುನಾಡು ಯುವ ಸೇನೆ ರಾಜ್ಯಾಧ್ಯಕ್ಷ ಬಸವೇಶ್ವರ ನಗರ ವಾಸಿ ರವಿಕುಮಾರ್ನನ್ನ ಬಂಧಿಸಿ ಠಾಣೆಗೆ ಎಳೆದೊಯ್ದಿದ್ದಾರೆ ಪೊಲೀಸರು. ರವಿಕುಮಾರ್ನ ವಶಕ್ಕೆ ಪಡೆದ ಪರಪ್ಪನ ಅಗ್ರಹಾರ ಪೊಲೀಸರು.
ಒಂದೇ ಎರಡು ಕಾಯಿ
ಅಲ್ಲ, ಕಾಯಿ ಅಂತ ತಗೊಂಡ್ಬಂದಿರೋದು ನೀವು? ಕಾಯಿ ಕಾಯಿ ಎತ್ಕೊಂಡ್ಬಂದ್ರೆ ಎಂತ ಕಾಯಿ?
ಒತ್ತಾಯ ಮಾಡ್ತಾ ಇದ್ದೀನಿ. ಇಲ್ಲ, ಒಂದ್ ಕಾಯಿ ಇಲ್ಲ, ಇಲ್ಲ, ಬಿಡ ಬಿಡ, ಒಂದೆರಡು ಕಾಯಿ ಹೊಡೆಯಕ್ಕೆ ಬಂದಿದ್ದೀನಿ. ಆಯ್ತು, ಉರುಳು ಸೇವೆ ಮಾಡ್ಬೇಕು, ಉರುಳು ಸೇವೆ ಮಾಡ್ಬೇಕು, ಉರುಳು ಸೇವೆ ಮಾಡ್ಬೇಕು ಅಂತ ಬಂದಿದ್ದೀನಿ ನಾನು. ಉರುಳು ಸೇವೆ ಮಾಡ್ಬೇಕು. ದರ್ಶನ ಬಿಡಲೇಬೇಕು, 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 ಬಿಡಲೇಬೇಕು.
ಏನು ಉರುಳು ಸೇವೆ ಮಾಡಕ್ ಬಂದಿದ್ರ ನೀವು?
ಉರುಳು ಸೇವೆ
ಅಣ್ಣ, ಫೋಟೋ ಬಿಡಿ.
ಅಲ್ಲ, ಏನು ಉರುಳು ಸೇವೆ ಮಾಡಕ್ ಬಂದಿದ್ದೀರಾ?
ಹೌದು, ಉರುಳು ಸೇವೆ ಮಾಡಕ್ ಬಂದಿದ್ದೀನಿ.
ಏನಪ್ಪ ನಿನ್ನ ಹೆಸರು? ನಿನ್ನ ಹೆಸರೇನು?
ರವಿಕುಮಾರ್, ಬಸವೇಶ್ವರ ನಗರ, ನಮ್ಮ ಕರುನಾಡ ಯುವ ಸೇನೆ ರಾಜ್ಯಾಧ್ಯಕ್ಷರು,
ಯಾವ ಊರು?
ಯಾವೂರು?
ಬಸವೇಶ್ವರ ನಗರ.
ನಮ್ಮ ಕರುನಾಡ ಯುವ ಸೇನೆಯ ಇವತ್ತು ದರ್ಶನ್ ಬಿಡುಗಡೆ ಮಾಡ್ಬೇಕಂತ ಹೇಳಿ ಏನು ಜೈಲು ಬಳಿ ಬಂದಿದ್ರು. ಈ ಒಂದು ಗೇಟ್ ಬಳಿ ಬಂದ ತಕ್ಷಣ ಅವ್ರನ್ನ ಒಳಗಡೆ ಬಿಡದೆ ಇನ್ನು ಪ್ರತಿಭಟನೆ ಮಾಡೋದಕ್ಕೆ ಅವಕಾಶ ಇಲ್ಲ ಅಂತ ಹೇಳಿ ಅವ್ರನ್ನ ಕರ್ಕೊಂಡು ಹೋಗ್ತಿದ್ದಾರೆ. ದೃಶ್ಯದಲ್ಲಿ ಕೂಡ ನೋಡ್ತಾ ಇರೋದು. ನಾನು ಅವ್ರನ್ನ ಮಾತಾಡ್ತೀನಿ.
ಇವಾಗ ಇಲ್ಲಿ ಪೊಲೀಸರವರ ಹೆದರಿಕೆ ಆಗ್ಬೋದು, ಬಟ್ ನಾವು ಯಾವುದೇ ತರ ಹೆದರ್ಲಿಲ್ಲ. ನಾವು ಕಾನೂನು ರೀತಿಯಲ್ಲಿ ಹೋರಾಟ ಮಾಡ್ತೀವಿ. ಇವಾಗ ನಾನು ದರ್ಶನ ಭೇಟಿ ಆಗಕ್ಕೆ ಟ್ರೈ ಮಾಡ್ತಾ ಇದ್ದೀನಿ.
ಸರ್, ಈಗ ಪೊಲೀಸರು ಕರ್ಕೊಂಡು ಹೋಗ್ತಿದ್ದಾರೆ, ಇಲ್ಲಿ ಅನುಮತಿ ಮಾಡಕ್ಕೆ ಅವಕಾಶ ಇಲ್ಲ ಅಂತೇಳಿ.
ಹೌದು, ಅನುಮತಿ ಇಲ್ಲ, ನಾನು ದರ್ಶನ ಭೇಟಿ ಆಗ್ಬೇಕು ಅಂತ ಹೋಗ್ತಾ ಇದ್ದೀನಿ.
ಹಾ, ಅಂದ್ರೆ ಈಗ ಭೇಟಿಗೆ ಆಗ್ಬೇಕಂತ ಹೇಳಿದ್ರೆ ಅವ್ರ ಮನೆಯವ್ರಿಗೆ ಮಾರ್ಗು ಭೇಟಿಗೆ ಅವಕಾಶ ಕೊಡ್ತಾ ಇಲ್ಲ.
ನನಗೆ ಇಲ್ಲ ಸರ್, ನಾನು ಅಧಿಕಾರಿಗಳ ಹತ್ರ ಪರ್ಮಿಷನ್ ತಗೊಂಡು ಕೇಳ್ಕೊಂಡು ಹೋಗಕ್ಕೆ ರೆಡಿ ಇದ್ದೀನಿ.
ಓಕೆ, ಅಂದ್ರೆ ಈಗ ನೀವು ತೆಂಗಿನಕಾಯಿ ಹೊಡಿಬೇಕಂತ ಮೊದಲು ಏನಾದ್ರು ಅನುಮತಿ ತಗೊಂಡಿದ್ರ ಇಲ್ಲಿ?
ಬನ್ನಿ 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 ಬನ್ನಿ. ಇಲ್ಲ, ನಾನು ಇಂಟೆಲಿಜೆನ್ಸ್ ಹಾಕಿದ್ದೆ ಸರ್, ಇಂಟೆಲಿಜೆನ್ಸ್ ಸರ್,
ಹಾ, ಓಕೆ. ತಾವು ಎಲ್ಲಿಂದ ಬಂದಿದ್ದು ಈಗ?
ಬಸವೇಶ್ವರ ನಗರ.
ಹಾ,
ನಮ್ಮ ಕರುನಾಡ ಸೇನೆ ರಾಜ್ಯಾಧ್ಯಕ್ಷ ರವಿಕುಮಾರ್.
ಕ್ಷಣ ಕ್ಷಣದ ಸುದ್ದಿಗಾಗಿ News 81 Kannada YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ.